Shivamogga ದ kuvempu ರಂಗಮಂದಿರದಲ್ಲಿ ಸಿನಿ ಸಂಭ್ರಮ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮೂವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ಪಾಂಡ ನಾಯಿ ಭಾಗಿಯಾಗಿದೆ. ಈ ಶ್ವಾನ ಸದ್ಯ Shivamogga ಕ್ಕೆ ಎಂಟ್ರಿ ಕೊಟ್ಟಿದೆ. ಸಿನಿ ಸಂಭ್ರಮಕ್ಕೆ ಮೂವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ನಾಯಿಯ ಮಾಲೀಕ ಸತೀಶ್ ಅವರು ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ. ಸಿನಿ ಸಂಭ್ರಮದಲ್ಲಿ ಮಿಸ್ ಮಲ್ನಾಡ್, ಮಿಸ್ ಕರ್ನಾಟಕ ಎಂಬ ಫ್ಯಾಷನ್ ಶೋ ಸಹ ನಡೆಯಲಿದೆ. ನಾನಿನ್ನ ಬಿಡಲಾರೆ ಸಿನಿಮಾ ಪ್ರಮೋಷನ್ ಕಾರ್ಯಕ್ರಮ ಇದಾಗಿದ್ದು, ಇದಕ್ಕೆ ಮೂವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ನಾಯಿ ಮಾಲೀಕ ಸತೀಶ್ ಕಾಡಬಂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಇದೇ ತರ ನಾಯಿಯನ್ನ ತೋರಿಸಿದ್ರೆ ಹತ್ತು ಲಕ್ಷ ಬಹುಮಾನ ನೀಡೋದಾಗಿ ನಾಯಿಯ ಮಾಲೀಕ ಸವಾಲ್ ಹಾಕಿದ್ದಾರೆ. ನೋಡೋಕೆ ಪಾಂಡ ತರ ಇದ್ರೂನು ಇದು ನಾಯಿ ಮರಿ. Shivamogga ದ kuvempu ರಂಗಮಂದಿರದಲ್ಲಿ ಸಿನಿ ಸಂಭ್ರಮ ಕಾರ್ಯಕ್ರಮಕ್ಕೆ ಈ ಪಾಂಡ ನಾಯಿ ಆಗಮಿಸಿದೆ. ಈ ಕಾರ್ಯಕ್ರಮಕ್ಕೆ ಮೂವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ಪಾಂಡ ನಾಯಿ ಭಾಗಿಯಾಗಿದೆ. ಈ ಶ್ವಾನ ಸದ್ಯ Shivamogga ಕ್ಕೆ ಎಂಟ್ರಿ ಕೊಟ್ಟಿದ್ದು ಸಿನಿ ಸಂಭ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದೆ. ಈ ನಾಯಿಯ ಮಾಲೀಕರಾದಂತಹ ಸತೀಶ್ ಕಾಡಬಂ ಅವರು ಚೀಫ್ ಗೆಸ್ಟ್ ಆಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸಿನಿ ಸಂಭ್ರಮದಲ್ಲಿ ಮಿಸ್ ಮಲ್ನಾಡ್, ಮಿಸ್ ಕರ್ನಾಟಕ ಎಂಬ ಫ್ಯಾಷನ್ ಶೋ ಸಹ ನಡೆಯಲಿದೆ. ನಾನಿನ್ನ ಬಿಡಲಾರೆ ಸಿನಿಮಾ ಪ್ರಮೋಷನ್ ಕಾರ್ಯಕ್ರಮ ಇದಾಗಿದ್ದು, ಇದಕ್ಕೆ ಮೂವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವ ನಾಯಿ ಮಾಲೀಕ ಸತೀಶ್ ಕಾಡಬಂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಇದೇ ತರ ನಾಯಿಯನ್ನ ತೋರಿಸಿದ್ರೆ ಹತ್ತು ಲಕ್ಷ ಬಹುಮಾನ ನೀಡೋದಾಗಿ ನಾಯಿಯ ಮಾಲೀಕ ಸವಾಲ್ ಹಾಕಿದ್ದಾರೆ. Shivamogga ದಲ್ಲಿ ಆಗಾಗ ಡಾಗ್ ಶೋ ನಡೀತಾನೆ ಇರುತ್ತೆ. ಡಾಗ್ ಶೋ ಬಂದಾಗೆಲ್ಲ ಹತ್ತು ಕೋಟಿಯ ನಾಯಿ, ಇಪ್ಪತ್ತು ಕೋಟಿಯ ಶ್ವಾನ ಇವನ್ನೆಲ್ಲ ತಂದು ಪ್ರದರ್ಶನ ಮಾಡ್ತಾರೆ. ಅದು ಬೇರೆ ಯಾರೂ ಅಲ್ಲ, ನಮ್ಮ ಇಡೀ ಕರ್ನಾಟಕದಲ್ಲೇ ಹೆಸರುವಾಸಿಯಾಗಿರುವಂತಹ ಸತೀಶ್ ಕಾಡಬಂ ಅವರು. ಈ ಬಾರಿ ಮೂವತ್ತು ಕೋಟಿಯ ಶ್ವಾನವನ್ನ Shivamogga ಕ್ಕೆ ಕರ್ಕೊಬಂದು ನಿನ್ನೆ ಸಾಯಂಕಾಲದಿಂದಲೂ shivamogga ರೌಂಡ್ಸ್ ಹೊಡಿತಾ ಇದ್ದಾರೆ. ನೋಡಿ, ಇದೇ ಈ ಪಾಂಡಾ ಶ್ವಾನ. ಈ ಪಾಂಡಾ ಶ್ವಾನ ತುಂಬಾ ವಿಶೇಷವಾಗಿರುವಂತಹದ್ದು, ಪ್ರಪಂಚದಲ್ಲಿ ಇರುವಂತಹ ಏಕೈಕ ಶ್ವಾನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ಒಂದು ಕಲರ್ ಕಾಂಬಿನೇಷನ್ ನ ಶ್ವಾನ ಇಡೀ ಪ್ರಪಂಚದಲ್ಲಿ ಇರುವಂತಹದ್ದು ಏಕೈಕ ಶ್ವಾನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬನ್ನಿ, ಅದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ನಮ್ಮ Shivamogga ಕ್ಕೆ ಈ ಬಾರಿ ಪಾಂಡ ನಾಯಿನ ಕರ್ಕೊ ಬಂದಿದ್ದೀರಾ, ಮೂವತ್ತು ಕೋಟಿ ಬೆಲೆ ಬಾಳುವಂತಹ ಶ್ವಾನ ಅಂತ ಹೇಳಿ ಹೇಳ್ತಾ ಇದ್ದೀರಾ. ಇದರ ವಿಶೇಷತೆಯನ್ನು, ಹಾಗೆ ಇದು ಎಷ್ಟು ತಿಂಗಳ ಒಂದು ಶ್ವಾನ?
ಇದು ನಾಲ್ಕು ತಿಂಗಳದು ಪಾಂಡಾ ಡಾಗ್ ಅಂತ. ಇದಕ್ಕೆ ಕ್ಯಾಡಬಾಮ್ಸ್ ಕಿನ್ಲಿಂಗ್ ಅಂತ ನೇಮ್ ಇಟ್ಟಿದ್ದೀನಿ. ಇದು ಒಂದು ತಿಂಗಳಿಂದೆ ರಾಗಿಣಿ ಅವ್ರನ್ನ ಕರೆಸ್ಬಿಟ್ಟು ಒಂದು ಹತ್ತಡಿ ಕೇಕ್, ಅಂದರೆ ಅದೇ ಎರಡೂವರೆ ಲಕ್ಷ ರೂಪಾಯಿ ಕೇಕು, ಒಂದು ನೂರೈವತ್ತು ಸೂಪರ್ ಬೈಕರ್ಸು, ಒಂದು ಹೈ ಎಂಡ್ ಕಾರಲ್ಲಿ ಮೆರವಣಿಗೆ ಮಾಡಿಕೊಂಡು ಇದನ್ನು ಬೆಂಗಳೂರಲ್ಲಿ ಒಂದು ಸ್ಟಾರ್ ಹೋಟ್ಲಲ್ಲಿ ಇದನ್ನು ಲಾಂಚ್ ಮಾಡಿದೆ. ಇವತ್ತು Shivamogga ಅಲ್ಲಿ ಹೇಮಂತ್ ಹೆಗಡೆ ಸರ್ ಅವರು ಸಿನಿ ಸಂಭ್ರಮ ಅಂತ ಒಂದು ಫಂಕ್ಷನ್ಗೆ ನನ್ನ ಮೇಯ್ನ್ ಚೀಫ್ ಚೀಫ್ ಗೆಸ್ಟಾಗಿ ಕರೆದಿದ್ದಾರೆ. ಅದಕ್ಕೆ ಇದನ್ನು ಮುಖ್ಯ ಅತಿಥಿಯಾಗಿ ನನ್ನ ಕಿನ್ಲಿಂಗ್ ಪಾಂಡನ್ನು ಕರೆದಿದ್ದಾರೆ. ಇವತ್ತು ಮೊ ಮೊಟ್ಟ ಮೊದಲ ಬಾರಿಗೆ ಈ ಡಾಗನ್ನು ಹೊರಗಡೆ ಕರ್ಕೊಂಬರ್ತಾ ಇದ್ದೀನಿ. ಅಂದರೆ ಇಷ್ಟು ದಿನ ಬರೀ ಬೆಂಗಳೂರಲ್ಲಿ ಫಂಕ್ಷನ್ ಕರೀತಾ ಇದ್ರು. ಇದು ಫಸ್ಟ್ ಟೈಮು ನಾನು Shivamogga ಜನತೆಗೆ ಪಾಂಡಾ ಡಾಗ್ನ, ಅಂದರೆ ಅದು ಡಾಗ್ ಅಂತ ಅಂದರೆ ಯಾರೂ ನಂಬ್ತಾನೇ ಇಲ್ಲ, ಎಲ್ಲ ಪಾಂಡ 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 ಅಂತಲೇ ಇದ್ದಾರೆ. ಇವಾಗ ನಾನು ರೋಡಲ್ಲಿ ಎಲ್ಲೋದ್ರೂ ಒಂದು ಎರಡು ಕಿಲೋಮೀಟ್ರ್ ರೋಡ್ ಜಾಮ್ ಆಗ್ತಾ ಇದೆ, ಅಷ್ಟು ಜನ ಸೇರ್ಕೊತಾ ಇದ್ದಾರೆ ಅದನ್ನು ನೋಡೋದಕ್ಕೆ. ಅಂದರೆ ಅಷ್ಟು ಕ್ಯೂಟಾಗಿದೆ. ಆಮೇಲೆ ಇದು ಇದ್ರ ಬಗ್ಗೆ ನಾನು ವಿಶೇಷತೆ ಹೇಳಬೇಕು ಅಂದರೆ, ಇದು ವರ್ಲ್ಡಲ್ಲಿ ಪಾಂಡಾ ಡಾಗ್ ಅನ್ನೋದು ಈಗ ಚೈನಾಲ್ಲಿ ಈಗ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಬಂದು black and white panda dog ಬಂದು ಒಂದು ಇಪ್ಪತ್ತು ಮೂವತ್ತು ಡಾಗ್ ಇರ್ಬೋದು. ಅಂದರೆ ಈಗ ಚೈನಾ ಅವರು ತಯಾರಿಸಿರೋದು. ಅದರಲ್ಲಿ ಈ ಕಲರಲ್ಲಿ ಒಂದೇ ಒಂದು ಡಾಗ್ ಇತ್ತು. ಅದನ್ನು ನಾನು ವರ್ಲ್ಡ್ಗೆ ಮೊದಲಿಗನಾಗಬೇಕು ಅಂದ್ಬಿಟ್ಟು ಈ ಕಲರ್ ಡಾಗ್ನ ನಾನು ಇಂಟ್ರೊಡಕ್ಷನ್ನು ವರ್ಲ್ಡ್ಗೆ ಮಾಡಿದೆ. ಇವಾಗ ನಾನು ವರ್ಲ್ಡ್ಗೆ ನಂಬರ್ ಒನ್ ಇದ್ದೀನಿ. ಅಂದರೆ ಈ ಥರ ಡಾಗ್ನ ಚಾಲೆಂಜ್ ಮಾಡ್ತಾ ಇದ್ದೀನಿ. ಯಾರು ಗೂಗಲಲ್ಲಿ ನನಗಿಂತ ಮುಂಚೆ ಯಾರು ತೋರಿಸಿದ್ರೆ ಹತ್ತು ಲಕ್ಷ ಬಹುಮಾನನೂ ಇಟ್ಟಿದ್ದೀನಿ. ಅಂದರೆ ನಂದು ಗೂಗಲಲ್ಲಿ ಇದ್ರದ್ದು ಫಂಕ್ಷನ್ ಮಾಡಿ ಇದ್ರದ್ದು ಮೀಡಿಯಾಲೆಲ್ಲ ಬಂತಲ್ಲ ಫೋಟೋ, ಅದಕ್ಕಿಂತ ಹಿಂದಿನ ಡೇಟಲ್ಲಿ ಯಾರಾದರೂ ಈ ಥರ ಡಾಗು ಇದಕ್ಕಿಂತ ಮುಂಚೆ ಇತ್ತು ಈ ಕಲರಲ್ಲಿ ಅಂತ ವರ್ಲ್ಡಲ್ಲಿ ಫೋಟೋ ತೋರಿಸಿದ್ರೆ ಹತ್ತು ಲಕ್ಷ ಬಹುಮಾನನೂ ಇಟ್ಟಿದ್ದೀನಿ.
ಓಕೆ, ಕೇಳಿದ್ರಲ್ಲ, ನೋಡ್ಲಿಕ್ಕೆ ಥೇಟ್ ಪಾಂಡ ತರನೇ ಇದೆ. ಪಾಂಡ ಅಂದ್ರೆ ಬ್ಲ್ಯಾಕ್ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ ಇರುತ್ತೆ. ಆದ್ರೆ ಈ ಪಾಂಡ ನಾಯಿಯ ಸ್ಪೆಷಾಲಿಟಿ ಏನು ಅಂದ್ರೆ ಬ್ರೌನ್ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ ಇದೆ. ಹಾಗಾಗಿ ಪ್ರಪಂಚದಲ್ಲಿ ಈ ಕಲರ್ ಕಾಂಬಿನೇಷನ್ ನ ಶ್ವಾನ ಇರುವಂತಹದ್ದು ಏಕೈಕ ಶ್ವಾನ ಇದು ಕಡಬಂ ಕ್ವಾನ್ಲಿಂಗ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಸರ್, ಇದರ ಫುಡ್ ಸಿಸ್ಟಮ್ ಹೇಗೆ, ಹಾಗೆ ಎಲ್ಲಾ ರೀತಿಯಾದಂತಹ ವೆದರ್ಗೂ ಇದು ಸೆಟ್ ಆಗತ್ತಾ, ಆಮೇಲೆ ಇದು ಫ್ರೆಂಡ್ಲಿ ಆಗಿರತ್ತಾ ಅಥವಾ ತುಂಬಾ ಎರೋಗೆನ್ಸಿ ತೋರ್ಸತ್ತಾ, ಹೇಗೆ ಸರ್ ಇದು?
ಇದನ್ನು ನಾನೊಂದು ಹೀರೋಯಿನ್ ಮನೆಯಲ್ಲಿ ಬೆಂಗಳೂರಲ್ಲಿ ಬ್ರೀಡಿಂಗ್ ಟರ್ಮ್ಸ್ ಥರ ಅವ್ರ ಮನೆಗೆ ಬಿಟ್ಟಿದ್ದೆ. ಅವ್ರಿಗೆ ನಾನು ಇದು ಡಾಗು ಆದರೆ ಪಾಂಡ ಥರ ಕಾಣುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ನಾನು ಕೊಟ್ಟಿದ್ದೆ. ಅವರು ಇಲ್ಲ ಇಲ್ಲ ನೀನು ಸುಳ್ಳು ಹೇಳ್ತಾ ಇದೆಯಾ, ಇದು ಕಾಡು ಪ್ರಾಣಿನೇ, ಬಿಹೇವು ಕಾಡು ಪ್ರಾಣಿ ಥರನೇ ಮಾಡ್ತಾ ಇದೆ, ಇದು ಹಂಡ್ರೆಡ್ ಪರ್ಸೆಂಟ್ ಪಾಂಡನೇ, ಇದು ಡಾಗೇ ಇಲ್ಲ ಅಂದ್ಬಿಟ್ಟು ಹದಿನೈದು ದಿವಸಕ್ಕೆ ವಾಪಸ್ ಕೊಟ್ಟರು. ಅವರು ಸುರಭಿ ಅಂತ ಸ್ವಲ್ಪ ಫೇಮಸ್ ಕನ್ನಡ ಹೀರೋಯಿನ್ನು, ಅವ್ರ ಮನೆಗೆ ಬಿಟ್ಟರೆ ಹದಿನೈದು ದಿವಸಕ್ಕೆ ರಿಟರ್ನ್ ಕೊಟ್ಟರು. ಏನಕ್ಕಂದರೆ ಅದು ಮುದ್ದು ಮಾಡಿಸ್ಕೊಳ್ತಾ ಇಲ್ಲ, ಮುಟ್ಟಕ್ಕೋದ್ರೆ ಪ್ರಾಣಿ ಕಚ್ಚೋ ಥರ ಬರ್ತಾ ಇದೆ ಆ ಥರ ಅಂದ್ಬಿಟ್ಟು ಅವ್ರಿಗೆ ಅದು ಪ್ರಾಣಿನೇ ಅನ್ಸ್ಬಿಟ್ಟು ವಾಪಸ್ ಕೊಟ್ಬಿಟ್ರು. ಅಂದರೆ ಇವಾಗ ನೀವು ನೋಡ್ತಾ ಇದ್ದೀರಾ, ನಾನು ಮುದ್ದು ಮಾಡೋಕ್ಕೋದ್ರೂ ನನಗೂ ಬಾಯಕ್ಕೆ ಬರ್ತಾ ಇದೆ, ಮುಟ್ಟಿಸ್ಕೊತಾ ಇಲ್ಲ. ಅಂದರೆ ಅದು ಪಾಂಡ ಜೀನ್ ಇರ್ಬೋದೇನೋ ಏನೋ ಗೊತ್ತಿಲ್ಲ ಅವ್ರಿಗೆ, ಚೈನೀಸ್ ಅವರು ಏನೇನು ಹಾಕಿ ತಯಾರಿಸಿರ್ತಾರೆ ನಮ್ಗೆ ಗೊತ್ತಿಲ್ಲ. ಅದರಿಂದ ಇದು ನಾಯಿ ಥರ ಬಿಹೇವ್ ನನಗೂ ಅನ್ನಿಸ್ತಾ ಇಲ್ಲ, ಒಂದು ಪಾಂಡ ಬೇರೆ ಕಾಡು ಪ್ರಾಣಿ ಥರನೇ ಬಿಹೇವ್ ಮಾಡ್ತಾ ಇದೆ. ಆಮೇಲೆ ಇನ್ನೊಂದು ಹೇಳಿದ್ರಿ ನೀವು, ಇದನ್ನ ಬಗ್ಗೆ ಹೇಳಬೇಕು ಅಂದರೆ, ರೆಡಿ ಫುಡ್ಡು ತಿನ್ನುತ್ತೆ, ಆಮೇಲೆ ರಾ ಮೀಟು ತಿನ್ನುತ್ತೆ. ಅಂದರೆ ಚಿಕನ್ನು ನೀವು ರಾ ಆಗಿ ಬೇಯಿಸದೆ ಹಾಕಿದ್ರು ತಿನ್ನುತ್ತೆ, ಬೇಯಿಸಿರೋದು ತಿನ್ನುತ್ತೆ. ಒಂದು ಕಾಡು ಪ್ರಾಣಿ ಥರನೇ, ಏನು ಹಾಕಿದ್ರು ಎಲ್ಲ ತಿನ್ನುತ್ತೆ. ಆಮೇಲೆ ಇಲ್ಲಿ ಬೆಂಗಳೂರು ವೆದರ್ಗಂತೂ ಏಳು ಮಾಡಿಸಿದ್ದು. ಅಂದರೆ shivamogga ವೆದರ್ಗೆ ನೋಡಿ ಸ್ವಲ್ಪ ಬಾಯಿ ಬಿಡ್ತಾ ಇದೆ. ಅಂದರೆ ಬೆಂಗಳೂರಲ್ಲಿ ಇಷ್ಟು ಬಾಯಿ ಬಿಡೋದಿಲ್ಲ, ಅಷ್ಟು ಆರಾಮಾಗಿರುತ್ತೆ. ಎಲ್ಲ ವೆದರ್ಗೂ ಸೆಟ್ ಆಗುತ್ತೆ. ಆದರೆ ಬೆಂಗಳೂರಲ್ಲಂತೂ ಏನೂ ಆಗೇ ಇಲ್ಲ ಥರ ಆರಾಮಾಗಿರುತ್ತೆ. ಇದಕ್ಕೇನು ಎ ಸಿ ಗಿಸಿ ಏನು ಬೇಡ, ಒಂದು ಫ್ಯಾನ್ ಇದ್ದರೆ ಸಾಕು ಬೇಸಿಗೆ ಕಾಲದಲ್ಲಿ.
ಹಾಗೇನೆ ಇದು ಎಷ್ಟು ತಿಂಗಳ ಶ್ವಾನ ಇರ್ತಾ ನೀವು ತಂದಿದ್ದು? ಈಗ ಅದಕ್ಕೆ ಆಲ್ಮೋಸ್ಟ್ ಟ್ರೈನಿಂಗ್ ಏನಾದರೂ ಸ್ಟಾರ್ಟ್ ಮಾಡಿದ್ದೀರಾ? ಆಮೇಲೆ ಹಾಗೆ ನೆಕ್ಸ್ಟ್ ಬ್ರೀಡಿಂಗ್ ಏನಾರ ಪ್ಲಾನ್ ಮಾಡಿದ್ದೀರಾ? ಯಾಕಂದ್ರೆ ಇದು ರೇರೆಸ್ಟ್ ಕಲರ್ ಕಾಂಬಿನೇಷನ್ ವರ್ಲ್ಡಲ್ಲಿ ಒಂದೇ ಇರೋದು ಅಂತ ಹೇಳಿದ್ದೀರಾ. ಓಪನ್ ಆಗಿ ಹತ್ತು ಲಕ್ಷದ ಪ್ರೈಸನ್ನು ಕೂಡ ಅನೌನ್ಸ್ ಮಾಡಿದ್ದೀರಾ. ಸೊ ಫರ್ದರ್ ಬ್ರೀಡಿಂಗ್ ಏನಾರ ಪ್ಲಾನ್ ಇದೆಯಾ?
ಇಲ್ಲ, ಅದಕ್ಕೋಸ್ಕರನೇ ಇವಾಗ ಈ ಕಲರ್ಗೆ ತುಂಬ ಡಿಮ್ಯಾಂಡ್ ಇದೆ. ಅದರಿಂದ ಇವಾಗ ಇದು ಮೇಲ್ ಡಾಗ್ ಇದು. ಇವಾಗ ಇದ್ರದ್ದು ಗರ್ಲ್ ಫ್ರೆಂಡನ್ನು ನಾನು ಇನ್ನೊಂದು ಒಂದು ತಿಂಗಳಲ್ಲಿ ಲಾಂಚ್ ಮಾಡ್ತಾ ಇದ್ದೀನಿ. ಅದನ್ನು ಬಂದು ಹೆಲಿಕಾಪ್ಟ್ರಲ್ಲಿ ಏಲಿಯನ್ಸ್ಗಳು ಕರ್ಕೊಂಬರೋ ಥರ ಒಂದು ನೂರೈವತ್ತು ಸೂಪರ್ ಬೈಕರ್ಸ್ ಮೆರವಣಿಗೆ ಮಾಡಿಕೊಂಡು ಫೆರಾರಿ ಕಾರಲ್ಲಿ ಅದನ್ನು ಹೆಣ್ಣಾಯಿನ ಮೆರವಣಿಗೆ ಮಾಡ್ಕೊಬಂದು ಇದು ಗರ್ಲ್ ಫ್ರೆಂಡ್ದು ಪ್ರಪೋಸ್ ಥರ ಒಂದು ದೊಡ್ಡ ಮಟ್ಟದಲ್ಲಿ ಬೆಂಗಳೂರಲ್ಲಿ ಇದು ಫಂಕ್ಷನ್ ಮಾಡ್ತಾ ಇದ್ದೀನಿ. ಅದು ಬಂದು ಗರ್ಲ್ ಫ್ರೆಂಡ್ ಬಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರಲ್ಲಿ ಇರುತ್ತೆ. ಯಾಕಂದರೆ ಈ ಕಲರಲ್ಲಿ ವರ್ಲ್ಡಲ್ಲಿ ಇದೊಂದೇ ಸಿಕ್ಕಿದ್ದು, ನಾನೇ ಮೊದಲಿಗ ಆಗಬೇಕು ಅಂತ ನಾನು ಅದನ್ನು ಪರ್ಚೇಸ್ ಮಾಡಿಬಿಟ್ಟೆ. ಈಗ ಬರ್ತಾ ಇರೋದು ಬ್ಲ್ಯಾಕ್ ಆ್ಯಂಡ್ ವೈಟ್ ಬಂದು ಆಲ್ ಓವರ್ ವರ್ಲ್ಡಲ್ಲಿ ಒಂದು ಇಪ್ಪತ್ತು ಮೂವತ್ತಿದೆ ಆಲ್ರೆಡಿ ಇದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಇದೆ, ನೀವು ಗೂಗಲ್ ಮಾಡಿದ್ರೆ ಬರೋದು ಬ್ಲ್ಯಾಕ್ ಆ್ಯಂಡ್ ವೈಟು. ಆಮೇಲೆ ಇನ್ನೊಂದು ಇವಾಗ ಜ್ಞಾಪಕ ಬಂತು, ಅವಾಲೆ ಮರ್ತೋಗಿದ್ದು ಅಂತ ಹೇಳಿದ್ದು. ಇವಾಗ ನಿಮಗೆ ಪಾಂಡಾ ಅಂತ ಬಂದರೆ, ಡಾಗ್ನ ಮರ್ತುಬಿಡಿ, ಪಾಂಡಾ ಅಂತ ಬಂದರೆ ನಿಮಗೆ ಮನಸ್ಸಿಗೆ ಎಲ್ಲರಿಗೂ ಬರೋದು black and white colour panda. ಆದರೆ ಟೂ ತೌಸಂಡ್ ಫೈಯಲ್ಲಿ ಕಿನ್ಲಿಂಗ್ ಪಾಂಡಾ ಅಂತ ಇತ್ತು. ಕಿನ್ಲಿಂಗ್ ಪಾಂಡಾ ಅದು ಬಂದು ರೆಡ್ ಆ್ಯಂಡ್ ವೈಟ್ ಪಾಂಡಾ ಒಂದೇ ಒಂದು ಹುಟ್ಟಿತ್ತು. ಅದು ತುಂಬ ವರ್ಷ ಇದ್ದು ತೀರೋಯ್ತು. ಅಂದರೆ ಅದೇ ಫಸ್ಟು, ಅದೇ ಲಾಸ್ಟು. ಇವಾಗ ಇದು ಕಿನ್ಲಿಂಗ್ ಅಂತ ನಾನು ಏನಕ್ಕೆ ಹೆಸರಿಟ್ಟಿರೋದು ಅಂದರೆ, ಕಿನ್ಲಿಂಗ್ ಪಾಂಡಾ ಅನ್ನೋದು ಈ ಕಲರಲ್ಲಿ ಇತ್ತು. ಆ ಕಲರ್ಗೆ ನೇಮು ಕಿನ್ಲಿಂಗ್ ಅಂತ, ಆ ಕಲರ್ ನೇಮ್ ಪಾಂಡಾ, ಅದು ಕಲರ್ ನೇಮ್. ಅದರಿಂದ ಇದಕ್ಕೆ ಕ್ಯಾಡಬಾಮ್ಸ್ ಕಿನ್ಲಿಂಗ್ ಅಂತ ಇಟ್ಟಿದ್ದೀನಿ. ಅದೇ ನನಗೆ ಆವಾಗಲೇ ಮರ್ತೋಗಿದ್ದು ಅದೇ.
ಫೈನ್, ನೋಡ್ತಾ ಇದ್ದೀರಲ್ಲ, the rarest colour combination kindling white and brown ಅಲ್ಲಿ ಇದೆ. ಪ್ರಪಂಚದಲ್ಲಿರೋದು ಏಕೈಕ ಶ್ವಾನ. ಅದ್ರ ಜೊತೆಗೆ ಇದೇ ತರದ ಕಾಂಬಿನೇಷನ್ ಇರುವಂತಹ ಮತ್ತೊಂದು ಯಾವ್ದಾರ ಶ್ವಾನನ ತೋರಿಸಿದ್ರೆ ನಿಮಗೆ ಹತ್ತು ಲಕ್ಷದ ಪ್ರೈಸ್ ಅನ್ನ ಕೂಡ ನೀಡ್ತೀವಿ ಅಂತ ಹೇಳಿ ಓಪನ್ ಚಾಲೆಂಜು ಸತೀಶ್ ಅವರು ನೀಡಿದ್ದಾರೆ. ಸೊ ನೋಡ್ತಾ ಇದ್ದೀರಾ, ತುಂಬಾ ವಿಶೇಷವಾಗಿರೋ ಶ್ವಾನ ನಮ್ಮ shivamogga ಕ್ಕೆ ಬಂದಿದೆ. ಈ ಶ್ವಾನವನ್ನ ನೋಡ್ಲಿಕ್ಕೆ ಜನರು ಮುಗಿ ಬೀಳ್ತಾ ಇದ್ದಾರೆ. ಫೋಟೋ ತೆಗಿಲಿಕ್ಕೆ, ಸೆಲ್ಫಿ ತೆಗಿಲಿಕ್ಕೆ, ಅದ್ರ ಜೊತೆ ನಿಂತ್ಕೊಳ್ಳಿಕ್ಕೆ ಎಲ್ಲರೂ ತುಂಬಾ ಖುಷಿಯಿಂದ ಹೇಳಿ ಮುಗಿ.